Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಕಾಂತಾರ ಸಿನಿಮಾ ಇಡೀ ಪ್ರಪಂಚನೇ ನಮ್ಮ ಚಿತ್ರರಂಗದ ಕಡೆ ಮುಖ ಮಾಡುವಂತೆ ಮಾಡಿತ್ತು. ಕಾಂತಾರ ಸಿನಿಮಾ ಕುಳಿತಲ್ಲಿಯೇ ಎಲ್ಲರೂ ಕೈ ಮುಗಿಯುವಂತೆ ಮಾಡಿತ್ತು. ಕಾಂತಾರ ಸಿನಿಮಾ ಮೇಲಿರುವಂತಹ ನಿರೀಕ್ಷೆಗಳೇ ಕಾಂತಾರ ಚಾಪ್ಟರ್ ಒನ್ ಮೇಲೆ ಕೂಡ ಇದೆ. ರಿಷಬ್ ಶೆಟ್ರು ನಟಿಸಿ ನಿರ್ದೇಶಿಸಿರುವಂತಹ ಕಾಂತಾರ ಸಿನಿಮಾ ಎಲ್ಲರ ಮನೆ ಮಾತಾಗಿತ್ತು. ಈಗ ಕಾಂತಾರ ಚಾಪ್ಟರ್ ಒನ್ ಬರೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿಗಳನ್ನ ಈಗಾಗ್ಲೇ ರಿಷಬ್ ಶೆಟ್ರು ಮಾಡ್ಕೊಳ್ತಾ ಇದ್ದಾರೆ. ಕಾಂತಾರ ಸಿನಿಮಾನೇ ಆಗಿದೆ ಅಂದ್ಮೇಲೆ ಇನ್ನ ಕಾಂತಾರ ಚಾಪ್ಟರ್ ಒನ್ ಹೇಗೆಲ್ಲ ಇರ್ಬೋದು ಅನ್ನೋ ಮಾತುಗಳು ಕೂಡ ಕೇಳ್ಬರ್ತಿದೆ. ಇದರ ಮಧ್ಯದಲ್ಲೇ ಕಾಂತಾರಾಗೆ ಸಪ್ತಮಿ ಗೌಡ ಅವರು ಆಯ್ಕೆ ಆಗಿದ್ರು. ಈಗ ಕಾಂತಾರ ಚಾಪ್ಟರ್ ಒನ್ಗೆ ಯಾರಪ್ಪ ನಟಿ ಅನ್ನೋದರ ಚರ್ಚೆ ಕೂಡ ತುಂಬಾ ಜೋರಾಗಿನೇ ನಡೀತಿದೆ. ಈ ಕಾಂತಾರ ಚಾಪ್ಟರ್ ಒನ್ನಿಗೆ ನಾಯಕಿಯಾಗಿ ಇವರೇ ನೋಡಿ ಆಯ್ಕೆ ಆಗಿರೋದು. ಯಾರು ಅವರು, ಯಾವ ಸಿನಿಮಾಗಳನ್ನ ಮಾಡ್ಕೊಂಡಿದ್ದಾರೆ, ಹಾಗೆ ತುಂಬಾ ಬೇಡಿಕೆಯಲ್ಲಿರುವಂತಹ ನಟಿ ಅನ್ನೋದು ಕೂಡ ಕೇಳಿ ಬರ್ತಿದೆ. ಹಾಗಾದ್ರೆ ಯಾರ ನಟಿ ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋಲಿದೆ, ನೋಡ್ಕೊಂಡು ಬರೋಣ ಬನ್ನಿ.
ಕೇವಲ ಹದಿನಾರು ಕೋಟಿಯಲ್ಲಿ ತಯಾರಾದ ಕಾಂತಾರ ಸಿನಿಮಾ ರಿಷಬ್ ಶೆಟ್ಟಿಯ ನಟನೆ, ಬರವಣಿಗೆ, ನಿರ್ದೇಶನ ಮತ್ತು ನಿರೂಪಣಾ ಕೌಶಲ್ಯಗಳಿಂದ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ ನಾನ್ನೂರೈವತ್ತು ಕೋಟಿ ಗಳಿಸಿತು. ಹೊಂಬಾಳೆ ಫಿಲಂಸ್ ಖಜಾನೆ ತುಂಬಿಸಿದ ಕಾಂತಾರ, ರಿಷಬ್ ಶೆಟ್ರ ಸಿನಿಮಾ ಪ್ಯಾಷನ್ ಎಂಥದ್ದು ಅನ್ನೋದನ್ನ ವಿಶ್ವಸಂಸ್ಥೆವರೆಗೂ ಪರಿಚಯಿಸಿತು. ಕರಾವಳಿ ಮಣ್ಣಿನ ಕಥೆಯನ್ನ, ಅಲ್ಲಿನ ಆಚಾರ, ವಿಚಾರಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸಿತು. ಇದೀಗ ಅದೇ ಹೊಂಬಾಳೆ ಫಿಲಂಸ್ ಡಿವೈನ್ ಸ್ಟಾರ್ Rishab Shetty ಕಾಂಬೋನಲ್ಲಿ ಕಾಂತಾರ ಪ್ರೀಕ್ವೆಲ್ ಬರ್ತಿದೆ. ಅದೇ Kantara chapter one. Kantara one first look ನೋಡಿಯೇ ಥ್ರಿಲ್ ಆಗಿರೋ ಚಿತ್ರಪ್ರೇಮಿಗಳಿಗೆ ಈ ಬಾರಿ ರಿಷಬ್ ಬನವಾಸಿಯ ಕದಂಬರ ಕಾಲಘಟ್ಟದ ಈ ಪೀರಿಯಡ್ ಹಾರರ್ ಫ್ಯಾಂಟಸಿ ಆಕ್ಷನ್ ಥ್ರಿಲ್ಲರ್ನ ಉಣಬಡಿಸೋಕೆ ಹಗಲಿರುಳು ಎಫರ್ಟ್ ಹಾಕ್ತಿದ್ದಾರೆ. ಈಗಾಗಲೇ ಕೆರಾಡಿ ಫಿಲ್ಮ್ ಸಿಟಿಯಲ್ಲಿ ಬೀಡು ಬಿಟ್ಟಿರೋ ರಿಷಬ್ ಕಾಂತಾರ ಒನ್ ಸೆಟ್ಗೆ ಮಲಯಾಳಂ ನಟ ಜೈರಾಮ್ ಎಂಟ್ರಿ ಕೊಟ್ಟಾಗಿದೆ. ಆದ್ರೆ ರಿಷಬ್ಗೆ ಜೋಡಿಯಾಗಿ ಈ ಚಿತ್ರದ ನಾಯಕಿಯಾಗಿ ಯಾರು ಬಣ್ಣ ಹಚ್ಚುತ್ತಾರೆ ಅನ್ನೋ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿರಲಿಲ್ಲ. ಇದೀಗ ಗ್ಯಾರಂಟಿ ನ್ಯೂಸ್ ನೂರು ಪರ್ಸೆಂಟ್ ಗ್ಯಾರಂಟಿಯೊಂದಿಗೆ ಕಾಂತಾರ ಚಾಪ್ಟರ್ ಒನ್ ನಟಿಮಣಿಯ ಹೆಸರು ರಿವೀಲ್ ಮಾಡ್ತಿದೆ. ಎಸ್, ಕಾಂತಾರ ಒನ್ ಚಿತ್ರದಲ್ಲಿ ನಾಯಕ ನಟಿಯಾಗಿ ಬಣ್ಣ ಹಚ್ಚಿದ್ದಾರೆ ನಮ್ಮ ಸಪ್ತಸಾಗರದಾಚೆ ಎಲ್ಲೋ ಖ್ಯಾತಿಯ ಪುಟ್ಟಿ ರುಕ್ಮಿಣಿ ವಸಂತ್. ಬೀರ್ಬಲ್, ಸಪ್ತಸಾಗರದಾಚೆ ಎಲ್ಲೋ side A and side B, ಬಾನದಾರಿಯಲ್ಲಿ, ಭಗೀರ, ಭೈರತಿ ರಣಗಲ್ ಹೀಗೆ ಒಳ್ಳೊಳ್ಳೆಯ ಸಿನಿಮಾಗಳಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ನೀಡಿದ್ರು. ಅದರಲ್ಲೂ ಪುಟ್ಟಿಯಾಗಿ ಕನ್ನಡಿಗರ ದಿಲ್ ದೋಚಿದ್ರು. ಹಾಗಾಗಿಯೇ ಪಕ್ಕದ ತೆಲುಗು ಹಾಗೂ ತಮಿಳು ಚಿತ್ರರಂಗಗಳು ಕೂಡ ರುಕ್ಮಿಣಿ ವಸಂತ್ಗೆ ರತ್ನಗಂಬಳಿ ಹಾಸಿ welcome ಮಾಡಿದ್ರು. ವಿಜಯ್ ಸೇತುಪತಿ, ಶಿವಕಾರ್ತಿಕೇಯನ್, ಜೂನಿಯರ್ ಎನ್ಟಿಆರ್ ಸೇರಿದಂತೆ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಬಣ್ಣ ಹಚ್ಚಿರೋ ರುಕ್ಮಿಣಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಆ ಬ್ಯುಸಿ ಸ್ಕೆಡ್ಯೂಲ್ನ ನಡುವೆಯೂ ಕಾಂತಾರ ಒನ್ ನಾಯಕಿಯಾಗಿ ಎಲ್ಲರನ್ನ ರಂಜಿಸೋಕೆ ಸಜ್ಜಾಗಿದ್ದಾರೆ. ಮೂಲಗಳ ಪ್ರಕಾರ ಈಕೆ ಈಗಾಗ್ಲೇ ಕಾಂತಾರ ಒನ್ ಸೆಟ್ಗೆ ಎಂಟ್ರಿ ಕೊಟ್ಟಾಗಿದೆ. ಸದ್ಯದಲ್ಲೇ ಇದನ್ನ ಚಿತ್ರತಂಡ ಅಫಿಷಿಯಲಿ ಅನೌನ್ಸ್ ಮಾಡಲಿದೆ. ಅಂದಹಾಗೆ ರುಕ್ಮಿಣಿ ವಸಂತ್ ಆರ್ಮಿ ಆಫೀಸರ್ ಮನೆಯ ಹೆಣ್ಣು ಮಗಳಾಗಿದ್ದು ಒಳ್ಳೆಯ ಸಂಸ್ಕಾರವಂತೆ. ಈಕೆ ಕಾಂತಾರ ಒನ್ ಚಿತ್ರದ ಸ್ಟಾರ್ ಕಾಸ್ಟ್ನಲ್ಲಿ ಇರೋದು ಚಿತ್ರಕ್ಕೆ ಪ್ಲಸ್ ಆಗಲಿದೆ. ಅಲ್ಲದೆ ಎಮೋಷನ್ಸ್ನ ಬಹಳ ಸೊಗಸಾಗಿ ತೆರೆ ಮೇಲೆ ಅನಾವರಣಗೊಳಿಸಬಲ್ಲ ಅದ್ಭುತ ಕಲಾವಿದೆ. ಹಾಗಾಗಿ ರುಕ್ಕಮ್ಮನ ಎಂಟ್ರಿಯಿಂದ ಕಾಂತಾರ ಟೀಮ್ ಸಖತ್ ಥ್ರಿಲ್ ಆಗಿದೆಯಂತೆ.
ನೋಡಿದ್ರಲ್ಲ, ಕಾಂತಾರ ಚಾಪ್ಟರ್ ಒನ್ ಈಗಾಗಲೇ ಶೂಟಿಂಗ್ ಶುರು ಆಗಿದೆ, ಹಾಗ್ ಮಾಡ್ತಾ ಇದ್ದಾರೆ, ಹೀಗ್ ಮಾಡ್ತಾ ಇದ್ದಾರೆ ಅನ್ನೋ ಎಲ್ಲಾ ವಿಷಯಗಳನ್ನ ಕೂಡ ನಾವ್ ಈಗಾಗ್ಲೇ ಕೇಳ್ತಾನೆ ಬರ್ತಿದೀವಿ. ರಿಷಬ್ ಶೆಟ್ಟಿ ಅವರು ಹೇಗೆ ಈ ಕಾಂತಾರ ಚಾಪ್ಟರ್ ಒನ್ನ ನಿರ್ದೇಶನ ಮಾಡ್ತಾರಪ್ಪ, ನಟಿಸ್ತಾರಪ್ಪ ಅನ್ನೋ ಕುತೂಹಲ ಅಭಿಮಾನಿಗಳ ಮನೆ ಮಾಡ್ಬಿಟ್ಟಿದೆ. ಈಗ ಸಪ್ತ ಸಾಗರದಾಚೆ ಎಲ್ಲೋ ಇರುವಂತಹ ಬ್ಯೂಟಿ ಈಗ ಕಾಂತಾರ ಚಾಪ್ಟರ್ ಒನ್ ತಂಡವನ್ನ ಸೇರಾಗಿದೆ ಅನ್ನೋ ಮಾತುಗಳು ಕೂಡ ಕೇಳ್ಬರ್ತಿದೆ. ರುಕ್ಮಿಣಿ ವಸಂತ್ ಅವರು ನಾಯಕ ನಟಿಯಾಗಿ ಆಯ್ಕೆಯಾಗಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ರುಕ್ಮಿಣಿ ವಸಂತ್ ಅವರು ಕಾಂತಾರ ಚಾಪ್ಟರ್ ಒನ್ ಅಲ್ಲಿ ಇರ್ತಾರಾ ಇರಲ್ವಾ, ಇದನ್ನ ಅಧಿಕೃತವಾಗಿ ಕಾಂತಾರ ಚಾಪ್ಟರ್ ಒನ್ ತಂಡಾನೇ ಅನೌನ್ಸ್ ಮಾಡ್ಬೇಕಾಗಿದೆ. ಅಲ್ಲಿವರೆಗೂ ನಾವೆಲ್ಲರೂ ಕಾಯ್ಬೇಕಾಗಿದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.